ಅಂದಾಗ ನಾನೊಬ್ಳು ಇದ್ದೀನಿ ನಿಮ್ಮ ಮನೆ ಮಗಳಾಗಿ, ಸೋದರಿಯಾಗಿ ಅಂತೇಳಿ ನೀವು ಭಾವಿಸಿ ಇವತ್ತು ಏನು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕಾಗಿದೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಚುನಾವಣೆ ಮಾಡ್ತೀವಿ.
ನಿಮ್ಮ ಬೆಂಬಲಿಗರೆಲ್ಲ ಅಸಮಾಧಾನ ಆಗಿದ್ರು ಮೇಡಮ್ ಇವತ್ತಿನ ದಿವಸ.
ಸಹಜವಾಗಿ ಪ್ರಬಲ ಆಕಾಂಕ್ಷಿಗಳಾಗಿದ್ದಂಥ ಸಂದರ್ಭದಲ್ಲಿ ಟಿಕೆಟ್ ಮಿಸ್ ಆದಾಗ ನೋವಾಗೋದು ಸಹಜ. ಇಂಥ ಸಂದರ್ಭದಲ್ಲಿ ದೂರನೇ ಉಳಿದಿದ್ರು ಇಷ್ಟು ದಿನ. ಏನಪ್ಪ ಏನು ಹೈಕಮಾಂಡ್ ಮಟ್ಟದಲ್ಲಿ ಪ್ರಮುಖ ನಾಯಕರು ಯಾರಾದರೂ ನಿಮ್ಮ ಜೊತೆ ಮಾತನಾಡಿ, ಅಂದ್ರೆ ನಿರ್ದಿಷ್ಟ ಇಂಥದೇ ನಾಯಕರು ಮಾತನಾಡಿ ನಿಮ್ಗೆ ಏನಾದರೂ ಒಂದು ಭರವಸೆ ಕೊಟ್ಟು?
ಹೌದು, ಮಾತಾಡಿದ್ದಾರೆ. ಹೈಕಮಾಂಡಲ್ಲಿರುವಂಥ ನಮ್ಮ ಜನರಲ್ ಸೆಕ್ರೆಟರಿಗಳಾಗಿರ್ಬೋದು, ನಮ್ಮ ಕರ್ನಾಟಕ ಇನ್ಚಾರ್ಜ್ ಆಗಿರ್ಬೋದು, ನಮ್ಮ ಜೊತೆಗೆ ಮಾತಾಡಿದ್ದಾರೆ, ಸಂಪರ್ಕ ಮಾಡಿದ್ದಾರೆ. ಯಾವತ್ತೂ ಕೂಡ ಪಾರ್ಟಿ ನಿಮ್ಮ ಜೊತೆಗೆ ಇರುತ್ತೆ ಅನ್ನುವಂಥ ವಿಶ್ವಾಸವನ್ನು ನೀಡಿದ್ದಾರೆ. ಮುಂದಿನ ದಿನಮಾನದಲ್ಲಿ ಖಂಡಿತವಾಗ್ಲೂ ಅವರನ್ನು ಎಲ್ಲರೂ ಸೇರಿ ನಮ್ಮ ಜಿಲ್ಲೆ ನಾಯಕರಾಗಿರ್ಬೋದು, ಇವತ್ತು ಹೈಕಮಾಂಡ್ ಆಗಿರ್ಬೋದು, ನಮ್ಮ ರಾಜ್ಯದ ನಾಯಕರು ನಮಗೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾರೆ ಅನ್ನುವಂಥ ಭರವಸೆ ನನಗಿದೆ.
ಅಲ್ಲ, ನೀವು ಬರದೇ ಇದ್ದಂಥ ಸಂದರ್ಭದಲ್ಲಿ ಸಂಯುಕ್ತ ಅವರು ನಮ್ಮ ಅಕ್ಕ ಬಂದೇ ಬರ್ತಾರೆ ಅನ್ನೋ ಮಾತನ್ನು ಹೇಳ್ಕೊಂತ ಬಂದಿದ್ರು. ಕೊನೆಗೂ ಬಂದಿದ್ದೀರಿ, ಮುಂದುವರಿತಾರೆ ಅಂತ ಪ್ರಚಾರ ಕಂಟಿನ್ಯೂ ಆಗಿರುತ್ತೆ ಅಂತ
ವಿಶ್ವಾಸ ಮಾತಾಡಿದ್ರೆ ಬಿಡ್ರಿ ರವಿ. ಆ ಅಕ್ಕನ ಮೇಲೆ ಅವು ವಿಶ್ವಾಸ ಇಟ್ಟ ಮಾತಾಡೋಣ.
ಇಲ್ಲ, ಇವತ್ತು ನೋಡಿ, ಎಲ್ಲದಕ್ಕಿಂತ ಮುಖ್ಯ ಇವತ್ತು ಕಾಂಗ್ರೆಸ್ ಪಾರ್ಟಿ.
ಅದನ್ನ ಕೇಳ್ತಾ
ನಾವೆಲ್ಲರೂ ಇವತ್ತು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ ಅಂತಂದ್ರೆ ಆ ಪಕ್ಷದಲ್ಲಿ ಕೆಲಸ ಮಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ಖಂಡಿತವಾಗ್ಲೂ.
ಮೇಡಮ್, ನಾಳೆಯಿಂದ ಸಕ್ರಿಯ ಪ್ರಚಾರದಲ್ಲಿ ಇರ್ತೀರಿ?
ಅಲ್ಲ, ಎಸ್ಪೆಷಲಿ ಅಕ್ಕ ತಂಗಿ.
ಕವರ್ ಆಗುತ್ತಾ ನೋಡ್ಕೋಬೇಕು. ನಾವೆಲ್ಲ ಕುತ್ಕೊಂಡು ಹಿರಿಯರು, ನಮ್ಮೆಲ್ಲ ಹಿರಿಯರಿದ್ದಾರೆ, ಅವರೆಲ್ಲ ತೀರ್ಮಾನ ತಗೋತಾರೆ ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ. ಆ ರೀತಿ ನಾವೆಲ್ಲ ಕೆಲಸ ಮಾಡ್ತೀವಿ.